Hi friends, welcome to my channel. Friends, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ vlog ಮಾಡ್ತಾ ಇರೋ ಉದ್ದೇಶ ಮಾರ್ನಿಂಗ್ ರೊಟೀನ್, 7 ಡೇಸ್ ಮಾರ್ನಿಂಗ್ ರೊಟೀನ್ನ ಶೇರ್ ಮಾಡೋಣ, ಅಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೊಟೀನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. 7 ಡೇಸಲ್ಲಿ ಅಂದರೆ ಇಡೀ ತಿಂಗಳಲ್ಲೆಲ್ಲ ಅದೇ ರೊಟೀನ್ ಫಾಲೋ ಆಗ್ತಾ ಇರುತ್ತೆ. ಒಂದು ವೀಕ್ದು ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಇಡೀ ದಿನ ನಾವು ಆ್ಯಕ್ಟಿವ್ ಆಗಿರ್ಬೇಕಂದ್ರೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ತುಂಬಾ ಮುಖ್ಯ. ಹೇಗೆ ಮಾಡಿಕೊಂಡು ಯಾವ ರೀತಿ ತಿಂತೀವಿ ಅದ್ರ ಮೇಲೆ ಇಡೀ ದಿನ ಆ್ಯಕ್ಟಿವ್ ಆಗಿರೋದು ಡಿಪೆಂಡ್ ಆಗಿರುತ್ತೆ. ಅದನ್ನು ನಾನು ನೋಟಿಸ್ ಮಾಡಿದ್ದೀನಿ. ಹಂಗಾಗಿ ಈಗ ಸಿಂಚುಗೆ ಎಕ್ಸಾಮ್ ಟೈಮು ಇನ್ನು 3 ಮಂತ್ಸ್ ಇದೆ SSLC ಎಕ್ಸಾಮ್ಗೆ. ಅವಳಿಗೆ ಬೆಳಗ್ಗೆ ಎದ್ದು ಅಷ್ಟೊತ್ತಿಗೆ ಎತ್ತಿ ಓದಿಸ್ಬೇಕು. ಜೊತೆಗೆ ಅಮ್ಮನ ಮನೆಗೆ ಹೋಗಿ ತಿಂಡಿ ಮಾಡಲಿಕ್ಕೆಲ್ಲ ಆಗ್ತಾ ಇಲ್ಲ. ಜೊತೆಗೆ ಅವಳಿಗೂ ಸ್ವಲ್ಪ ತಿಂಡಿ ಸ್ವಲ್ಪ ಡಿಫ್ರೆಂಟಾಗಿರಬೇಕು ಅಂತ ಕೇಳ್ತಾಳೆ. ಅದಕ್ಕೇ ಅವಳಿಗೋಸ್ಕರ ಇನ್ನು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ನಮ್ಮ ಮನೇಲೇ ಪ್ರಿಪೇರ್ ಮಾಡ್ತಾ ಇದ್ದೀನಿ. PGಗೆ ಹೋಗಲ್ಲ ಕೆಲಸ ಮಾಡ್ಲಿಕ್ಕೆ ಬೆಳಗ್ಗೆ ಹೊತ್ತು, ಹಂಗಾಗಿ. ಸೊ ಇದು ನಾನು ನೋಟಿಸ್ ಮಾಡಿದ್ದೀನಿ, ಎಷ್ಟು ಆ್ಯಕ್ಟಿವ್ ಆಗಿರ್ತೀವಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬ್ಯಾಲೆನ್ಸ್ಡಾಗಿ ಹೆಲ್ತಿಯಾಗಿ, ಯಾವ ರೀತಿ ಮನೇಲಿರೋ ಪದಾರ್ಥಗಳನ್ನ ಬಳಸಿ ನಾನು ಮಾರ್ನಿಂಗ್ ಫಸ್ಟ್ ಪ್ಲೇಟಲ್ಲಿ ಏನೆಲ್ಲ ಇರುತ್ತೆ ನಮ್ಮ ಮನೇಲಿ ಅನ್ನೋದನ್ನ ಶೇರ್ ಮಾಡೋಣ. ಇಡೀ ವಾರದಲ್ಲಿ ಡೇ 1 ಡೇ 2 ರೀತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ಸೋಮವಾರದ vlog ಆಗಿರುತ್ತೆ. ಈ ಚಿಟ್ಟೆ ಕೂಡ ಶಿಶ್ವಾರಕ್ಕೆ ಹೋಗ್ತಾ ಇದ್ದಾಳೆ. ಈಗ ಒಂದು ವಾರದಿಂದ ಕಳಿಸ್ತಾ ಇದ್ದೀನಿ. ಸೊ ಅವಳಿಗೂ ಕೂಡ ಲಂಚ್ ಬಾಕ್ಸ್ ಕಳಿಸ್ತೀನಿ. ಅಲ್ಲೂ ಕೊಡ್ತಾರೆ ಊಟ, ಇವಳು ತಿನ್ನೋದಿಲ್ಲ ಅಲ್ಲಿ ಕೊಡೋದನ್ನ. ಅದಕ್ಕೇ ನಾನು ಮನೇಲೇ ಸಿಂಪಲಾಗಿ ಅವಳಿಗೂ ಕೂಡ ಲಂಚ್ ಬಾಕ್ಸ್ನ ರೆಡಿ ಮಾಡಿ ಕಳಿಸ್ತೀನಿ. ಅದು ಕೂಡ ಹೇಗಿರುತ್ತೆ ನೀವು ನೋಡ್ಬೋದು ಈ ವ್ಲಾಗಲ್ಲಿ. ಸರಿ ಫ್ರೆಂಡ್ಸ್, ಬನ್ನಿ ಇವತ್ತು Monday day 1 morning breakfast and ನನ್ನ ರೊಟೀನ್ ಹೇಗಿರುತ್ತೆ ನೋಡ್ಕೊಂಡು ಬರೋಣ.
ಇವಾಗ ನಾನು ಕೂಡ ಬೆಳಗ್ಗೆ 6 ಗಂಟೆ ಒಳಗಡೆ ಎದ್ದೇಳ್ತಾ ಇದ್ದೀನಿ. ಸಿಂಚುನು ಎದ್ದೇಳಿಸಿ ಓದಕ್ಕೆ ಕೂರಿಸ್ಬೇಕು. ನಾನು ಎದ್ದರೆ ಅವಳು ಆರಾಮಾಗಿ ಕುತ್ಕೊಂಡು ಓದ್ತಾಳೆ, ಇಲ್ಲ ನಾನು ಮಲಗಿದ್ದು ಅವಳನ್ನ ಎದ್ದೇಳ್ಸೋಕೆ ಹೋದರೆ ಅವಳು ಎದ್ದೇಳೋದಿಲ್ಲ. ಹಂಗಾಗಿ ನಾನು ಎದ್ದೇಳ್ತಿದ್ದೀನಿ, ಅವಳನ್ನೂ ಎದ್ದು ಕೂರಿಸಿ ಓದಿಸ್ತೀನಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕಾಯಕ್ಕೆ ಇಟ್ಬಿಡ್ತೀನಿ. ಅವಳಿಗೊಂದು ಗ್ಲಾಸ್ ಬಿಸಿ ನೀರು ಕೊಟ್ಬಿಟ್ರೆ ಬೆಚ್ಚಗಾಗತ್ತೆ, ಚಳಿ ಅಲ್ವಾ ಇವಾಗ. ಹಾಗಾಗಿ 6 ಗಂಟೆಗೆ ಎದ್ದೇಳಿಸ್ತೀನಿ, 5:30ಗೆ ಎದ್ದೇಳಿಸಲ್ಲ. ರಾತ್ರಿ ಮನಗೋದು ಲೇಟ್ ಮಾಡ್ತಾಳೆ ಪಾಪ ಓದ್ಕೊಂಡು, ಹಾಗಾಗಿ 6 ಗಂಟೆಗೆ ಎದ್ದೇಳಿಸ್ತೀನಿ ಅವಳನ್ನ. ನಾನು ಬಿಸಿನೀರು ಕಾಯೋಕ್ಕಿಟ್ಟು ನಾನು ಫಸ್ಟಿಗೆ ಒಂದು ಇಲ್ಕು ದಪ್ಪ ಬೆಳ್ಳುಳ್ಳಿ ತಿಂದ್ಬಿಡ್ತೀನಿ. ಹಾಗೆ ತುಂಬ ತಿಂಗಳುಗಳೇ ಆಗಿತ್ತು ನಮ್ಮ ಮನೇಲಿ ತಿಂಡಿ ಅಡುಗೆ ಮಾಡಿ. ಇವತ್ತು ಫಸ್ಟ್ ಡೇ ತಿಂಡಿ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಚಪಾತಿ ಬೆಂಡೆಕಾಯಿ ಪಲ್ಯ. ಚಪಾತಿ ಹಿಟ್ಟು ರಾತ್ರಿಯೇ ಕಲಸಿಟ್ಟಿದ್ದೆ, ಬೆಂಡೆಕಾಯಿ ಎಲ್ಲ ತೊಳೆದು ಸೋರಾಕಿದ್ದೆ. ಇವಾಗೆಲ್ಲ ಒರೆಸ್ಕೊಂಡು ಹೆಚ್ಕೊಬೇಕು. ಬೇಗ ಎದ್ದೇಳೋದ್ರಿಂದ ವೀಡಿಯೋನೂ ಮಾಡ್ಕೋಬೋದು, ಆರಾಮಾಗಿ ತಿಂಡಿನೂ ಮಾಡ್ಕೋಬೋದು. ಇನ್ನು ಸಿಂಚುನೂ ಎದ್ದೇಳಿಸ್ತಾ ಇದ್ದೀನಿ. ಪಾಪ ಅದು ನಿದ್ದೆ ರಾತ್ರಿಯೆಲ್ಲ ಓದ್ಕೊತಾಳೆ, ಬೆಳಗ್ಗೆ ಹೊತ್ತು ಜಾಸ್ತಿ ನಿದ್ದೆ ಅವಳಿಗೆ. ಆದರೂ ವಿಧಿ ಇಲ್ಲ, ಅವಳಿಗೋಸ್ಕರ ನಾನು ಎದ್ದೇಳ್ತೀನಿ ಅಲ್ವಾ. ಒಂದು 6 ಗಂಟೆಗಾರ ಎದ್ದೇಳಿಸಿ ಕೂರಿಸಿದ್ರೆ ಒಂದು ಸ್ವಲ್ಪ ಬೆಳಗ್ಗೆ ಹೊತ್ತು ಓದಿದ್ರೆ ತಲೆಗೆ ಚೆನ್ನಾಗಿ ಹೋಗುತ್ತೆ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಹಿಂಸೆಯಿಂದ ಎದ್ದೇಳಿಸ್ತೀನಿ.
ಎಲ್ಲ ಸ್ಪೆಷಲ್ ಕ್ಲಾಸ್ ಉಂಟು, 7:30ಗೆಲ್ಲ ಹೋಗ್ಬಿಡ್ತಾಳೆ. ಅಮ್ಮನ ಮನೆಗೆ ತಿಂಡಿಗೆ ಹೋಗಲ್ಲ ಇನ್ನು, ಏಕೆಂದರೆ ಅವಳಿಗೆ ಬೇಗ ಮಾಡಿರಲ್ಲ ಅಮ್ಮನ ಮನೇಲಿ, ಸ್ವಲ್ಪ ಅವಳಿಗೆ ಕಷ್ಟ ಆಗ್ತಾ ಇದೆ ತಿಂಡಿ ಇದೆಲ್ಲ. ಹಾಗಾಗಿ ತಿಂಡಿ ಒಂದು ಇಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ ಇವತ್ತಿಂದ.
ಅವಳಿಗೂ ಬಿಸಿ ನೀರು ಕೊಟ್ಟು ನಾನು ಬೆಳ್ಳುಳ್ಳಿ ತಿಂದು ಒಂದು ಕಾಲು ಗಂಟೆ ಆದಮೇಲೆ ಬಿಸಿ ನೀರು ಕುಡಿತಾ ಇರೋದು. ತುಂಬಾ ಬೆನಿಫಿಟ್ಸ್ ಸಿಗತ್ತೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಅವೆಲ್ಲ ತಿನ್ನೋದ್ರಿಂದ ಬೆಳಗ್ಗೆ ಹೊತ್ತು ಹಾಳೊಟ್ಟೆಗೆ. ಹೇರ್ ಫಾಲ್ ಇರೋ ಅಂಥವ್ರಿಗೂ ಒಳ್ಳೆಯದು, ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ ಅಂದ್ಬಿಟ್ಟು ನಾನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಖಾಲಿಯಾಗಿತ್ತು, ಸೊ ಹಂಗಾಗಿ ಬರೀ ಬೆಳ್ಳುಳ್ಳಿ ತಿಂದಿದ್ದೀನಿ. ಹೊರಗಡೆ ತುಂಬಾ ವಾತಾವರಣ ಚೆನ್ನಾಗಿತ್ತು, ಇವತ್ತಷ್ಟು ಮಂಜು ಬಿದ್ದಿರಲಿಲ್ಲ. ಹಾಗಾಗಿ ಬಿಸಿನೀರನ್ನ ತೊಗೊಂಡು ಆಚೆ ಕಡೆ ನಿಂತ್ಕೊಂಡು ಕುಡಿಯೋದ್ರಲ್ಲಿ ಏನೋ ಒಂಥರ ಖುಷಿ ನನಗೆ. ಇನ್ನು ಬಾಗಿಲಿಗೆಲ್ಲ ನೀರು ಹಾಕಿ ತಿಂಡಿ ಕೆಲ್ಸಕ್ಕೆ ನಿಂತ್ಕೊತೀನಿ. ನಾನು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಬಿಟ್ಟು ಮನೆ ಒಳಗಡೆ ಬಂದು ಮೊಟ್ಟೆ ಬೇಯಕ್ಕಿಟ್ಟು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ, ಬೆಂಡೆಕಾಯಿ ಪಲ್ಯ. ಇಲ್ಲಿ ತಿಂಡಿ ಮಾಡ್ಕೊಳ್ಳೋದ್ರಿಂದ ಬೆನಿಫಿಟ್ ಏನಂದರೆ ಬೇಗನೆ ತಿಂಡಿ ಆಗುತ್ತೆ, ನಾವು ಬೇಗ ತಿಂದ್ಬಿಡ್ತೀನಿ. ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ಡೈಜೆಸ್ಟ್ ಆಗೋದಕ್ಕೆ. ಮಧ್ಯಾಹ್ನದ ಹೊತ್ತಿಗೆ 7 ಗಂಟೆಗೆಲ್ಲ ತಿಂಡಿ ತಿಂದರೆ 1:30ಗೆಲ್ಲ ಊಟ ಮಾಡಲಿಕ್ಕೆ ಅನುಕೂಲ ಅಂದ್ಬಿಟ್ಟು ಈ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದೀವಿ. ಹಾಗೆಯೇ ಚಪಾತಿ ಜೊತೆಗೆ ಒಂದು ಮೊಟ್ಟೆ ಹಾಗೆ ಬೆಂಡೆಕಾಯಿ ಪಲ್ಯ. ನಾನು ಸೋಮವಾರ ತಿನ್ನಲ್ಲ, ಮಕ್ಳಿಗೆ ಮಾತ್ರ ಮೊಟ್ಟೆ ಬೇಯಿಸ್ಕೊಟ್ಟಿದ್ದೀನಿ. ನಾನು ಮಾತ್ರ ಹಾಗೆ ಬೆಂಡೆಕಾಯಿ ಪಲ್ಯ ಚಪಾತಿನ ತಿಂದು ಅವಳು ಕೂಡ ಊಟ ತಿಂಡಿ ತಿಂತಾ ಇದ್ದಾಳೆ. ತಿಂಡಿ ತಿಂದು ನಾವು ಹೊರಡಬೇಕು. ಇನ್ನು ಸಿಂಚುನು ಸ್ಕೂಲ್ಗೆ ಹೋದ್ಲು, ಅವಳಿಗೂ ಬಾಯ್ ಹೇಳಿ ಮತ್ತು ಮನೆ ಒಳಗಡೆ ಬಂದು ಚಿಟ್ಟೆಗೆ ಶಿಶುವಾರಕ್ಕೆ ರೆಡಿ ಮಾಡಿದೆ. ಅವಳು ತಿಂಡಿ ಆಗಿತ್ತು 7:30ಲೇ. ಇದೊಂದು 9:30 ಹಂಗೆ ಮತ್ತೆ ಶೂಟ್ ಮಾಡಿಕೊಂಡೆ. ಚಪಾತಿನ ಒತ್ಕೊಂಡು ಅವಳಿಗೆ ಪಲ್ಯ ಎರಡು ಕೊಟ್ಟು ಕಳಿಸಿದ್ರೆ ಬ್ಯಾಲೆನ್ಸ್ ಮಾಡ್ಕೊಂಡು ಬರೋಕ್ಕಾಗಲ್ಲ. ಸೊ ಹಂಗಾಗಿ ಚಪಾತಿನ ಒತ್ತಿ ಪಾಲಕ್ ಸೊಪ್ಪು ಒಂದು 7-8 ಕಡ್ಡಿ ಪಾಲಕ್ ಸೊಪ್ಪನ್ನ ಸಣ್ಣಗೆ ಹೆಚ್ಕೊಂಡು ಈರುಳ್ಳಿನ ಸಣ್ಣಗೆ ಹೆಚ್ಚಿ ಅದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಖಾರದ ಪುಡಿನ ಹಾಕಿ ಈ ಥರ ಚಪಾತಿ ಒತ್ತಿದ ಮೇಲೆ ಚೆನ್ನಾಗಿ ಅದ್ರ ಮೇಲೆ ಹಾಕಿ ಒತ್ತಿ ಇಟ್ಕೋಬೇಕು. ಆಮೇಲೆ ಪ್ಯಾನ್ನ ಬಿಸಿ ಮಾಡಿ ಒಂಚೂರು ತುಪ್ಪನಾರು ಸರಿ ಎಣ್ಣೆನಾರು ಸರಿ ಪ್ಯಾನ್ಗೆ ಹಾಕ್ಬಿಟ್ಟು ಒತ್ತಿಟ್ಟಿರೋಂಥ ಚಪಾತಿನ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ್ರೆ ನೀಟಾಗಿ ಅದು ಬೇಯತ್ತೆ. ಅದಾದಮೇಲೆ ಒಂದು ನಾಟಿ ಮೊಟ್ಟೆನ ಒಡೆದು ಬ್ಲೆಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳಗ್ಗೆ ಅವಳಿಗೆ ಕೊಟ್ಟಿರಲಿಲ್ಲ, ಬರೀ ಸಿಂಚುಗೆ ಮಾತ್ರ ಮೊಟ್ಟೆ ಬೇಯಿಸ್ಕೊಟ್ಟಿದ್ದೆ. ಚಿಟ್ಟೆಗೆ ಈ ರೀತಿ ಚಪಾತಿ ಮೇಲೆ ಹಾಕಿ ಸ್ಪ್ರೆಡ್ ಮಾಡಿ ರೋಲ್ ಮಾಡಿಕೊಟ್ರೆ ಮಧ್ಯಾಹ್ನ ತಿನ್ಕೊಂಡು ಬರ್ತಾಳೆ. ಹೆಲ್ತಿಯಾಗೂ ಇರುತ್ತೆ, ಹೊಟ್ಟೆನೂ ತುಂಬುತ್ತೆ ಒಂದು ಚಪಾತಿಯಲ್ಲಿ. ಈ ರೀತಿಯಾಗಿ ಮಾಡಿ ಕಳಿಸಿದ್ದೆ. ತುಂಬ ಇಷ್ಟಪಟ್ಟು ತಿನ್ಕೊಂಡು ಬಂದಿದ್ಲು. ಬಂದು ಹೇಳಿದ್ಲು, ನಾಳೆನೂ ಇದನ್ನೇ ಮಾಡಿಕೊಡಿ ಮಮ್ಮಿ ಅಂತ ಹೇಳ್ಬಿಟ್ಟು. ಚಿಟ್ಟೆ ಎಲ್ಲ ಕೇಳ್ತಾಳೆ, ಇಂಥದ್ದು ಬರುತ್ತೆ ಇಂಥದ್ದು ಬರಲ್ಲ ಅನ್ನೋಂಗಿಲ್ಲ. ಮನೆಯಲ್ಲೇ ABCD ಎಲ್ಲ ಪ್ರತಿಯೊಂದು ಹೇಳ್ಕೊಟ್ಟಿದ್ದೀನಿ, ಕಲ್ತಿದ್ದಾಳೆ, ಹಾಡು ಸಮೇತ ಕಲ್ತಿದ್ದಾಳೆ. ನೆಕ್ಸ್ಟ್ ಯಾವಾಗಲಾರ ಟೈಮ್ ಸಿಕ್ಕಿದ್ರೆ ಅವಳು ಬಾಯಲ್ಲಿ ಹೇಳಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮೊಟ್ಟೆನ ಹಾಕಿ ಚಪಾತಿ ಫಸ್ಟ್ ಹಿಂದ್ಗಡೆ ಬೆಂದಿರುತ್ತೆ ಅಲ್ವಾ ಪಾಲಕ್ ಸೊಪ್ಪೆಲ್ಲ, ಅದ್ರ ಮೇಲೆ ಮೊಟ್ಟೆ ಹಾಕಬೇಕು. ಆದಮೇಲೆ ಸ್ವಲ್ಪ ಉಪ್ಪಿನ ಪುಡಿ ಮೆಣಸಿನ ಪುಡಿ ಹಾಕಿ ಒಂಚೂರು ಚೆನ್ನಾಗಿ ಬೇಯೋ ಥರ ಆಗುತ್ತೆ. ಅದಾದಮೇಲೆ ಮಗ್ಚಾಕಬೇಕು. ಒಂದು ನಿಮ್ಮ ಮನೆಯಲ್ಲೂ ಬೇಬಿ ಸಿಟ್ಟಿಂಗ್ ಹೋಗೋ ಮಕ್ಕಳಿದ್ದು 2 ಬಾಕ್ಸ್ ಪ್ಯಾಕ್ ಮಾಡೋಕ್ಕಾಗಲ್ಲ ಅನ್ನೋರು ಚಪಾತಿ ದೋಸೆಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಒಂದೇ ಬಾಕ್ಸಲ್ಲಿ ಹಾಗೆ ಹೆಲ್ತಿಯಾಗಿ ಮಾಡಿ ಕಳಿಸ್ಬೋದು. ಈ ಒಂದು ಸಿಂಪಲ್ ಐಡಿಯಾ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಈಗ ಬಾಕ್ಸ್ನ ಪ್ಯಾಕ್ ಮಾಡಿ ಅವಳಿಗೂ ರೆಡಿ ಮಾಡಿ ಕರ್ಕೊಂಡು ಹೋಗಬೇಕು. ಹಾಗೆ ಚಿಟ್ಟೆಗೂ ಕೂಡ ರೆಡಿ ಮಾಡಿಕೊಂಡು 10 ಗಂಟೆಗೆಲ್ಲ ಕರ್ಕೊಂಡೋದ್ರೆ 4 ಗಂಟೆವರೆಗೂ ಇಟ್ಕೊಳ್ತಾರೆ. ಅದಕ್ಕೆ ಬಾಕ್ಸು ಮತ್ತು ವಾಟರ್ ಬಾಟಲು ಜೊತೆ ಒಂದು ಕರ್ಚೀಫ್ನ ಇಟ್ಟು ಕರ್ಕೊಂಡು ಹೋಗ್ತೀನಿ. ಹಾಗೆ ಫಸ್ಟ್ ಡೇ ಶಿಶ್ವಾರಕ್ಕೆ ಹೋದಾಗ ಒಂದು ವೀಡಿಯೋ ಮಾಡ್ಕೊಂಡಿದ್ದೆ, ನಮ್ಮೂರಿನ ನಮ್ಮನೆ ಹತ್ರ ಇರೋ ಶಿಶ್ವಾರ ಹೇಗಿದೆ ಅಂತ ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ ನೋಡಿ.
ಏನ್ ಮಾಡ್ತಿದ್ದೆ? ಏನ್ ಮಾಡ್ತಿದ್ದೆ?